ಚಿಕ್ಕಮಗಳೂರಿನ ನಗರಸಭೆಯ ಆಡಳಿತವನ್ನ ಜೆಡಿಎಸ್ ಹಿಡಿದ ದಿನದಿಂದ ಫುಲ್ ಆಕ್ಟಿವ್ ಆಗಿರುವ ವಿಧಾನ ಪರಿಷತ್ ಸದಸ್ಯ ಭೋಜೇಗೌಡ ನಗರಸಭಾ ಅಧ್ಯಕ್ಷರು ಹಾಗೂ ಸದಸ್ಯರೊಂದಿಗೆ ಸ್ವತಃ ನಗರದ ರೌಂಡ್ಸ್ಗೆ ತೆರಳಿ ಹಲವು ಬದಲಾವಣೆಗಳನ್ನ ಮಾಡ್ತಿದ್ದಾರೆ. ನಗರದ ಬಸ್ ಗ್ರಾಮಾಂತರ ನಿಲ್ದಾಣದ ಬಳಿ ಫುಟ್ಪಾತ್ಗಳನ್ನು ಆಕ್ರಮಿಸಿಕೊಂಡಿದ್ದ ವ್ಯಾಪಾರಿಗಳಿಗೆ ಬಿಸಿ ಮುಟ್ಟಿಸಿದ್ದಾರೆ. ಪಾದಚಾರಿಗಳು ಓಡಾಡಲು ಫುಟ್ಪಾತ್ ನಿರ್ಮಿಸಿರೋದು, ಆದರೆ ನೀವು ಇದನ್ನ ಆಕ್ರಮಿಸಿಕೊಂಡಿದ್ದೀರಾ ಎಂದು ಸಿಟ್ಟಾದ್ರು. ಅಲ್ಲದೆ ಇದನ್ನ ನೋಡಿಕೊಂಡು ನೀವು ಸುಮ್ಮನೆ ಇದ್ದೀರಾ ಎಂದು ಕೆಎಸ್ಆರ್ಟಿಸಿ ಡಿಸಿಗೂ ತರಾಟೆಗೆ ತೆಗೆದುಕೊಂಡ್ರು. ನಗರದ ಗುರುನಾಥ ರಸ್ತೆ ಸೇರಿದಂತೆ ಎಂಜಿ ರಸ್ತೆಗಳಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗುವಂತೆ ಪಾದಚಾರಿ ಮಾರ್ಗವನ್ನ ಅತಿಕ್ರಮಣ ಮಾಡಿಕೊಂಡು ಅಂಗಡಿ ವಸ್ತುಗಳನ್ನು ಜೋಡಿಸಿಕೊಂಡವರಿಗೆ ವಾರ್ನಿಂಗ್ ನೀಡಿದ್ರು. ಒಂದು ವೇಳೆ ಇದು ಮುಂದುವರೆದ್ರೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ ಅಂತಾನೂ ಎಚ್ಚರಿಕೆ ಕೊಟ್ರು.
ನಿಮಗೆಲ್ಲ ಸಹಾಯ ಮಾಡ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆನೂ ನೀವೇನಾರು ಅಲ್ಲಿಂದ ಇಲ್ಲಿಗೆ ಬಂದಿದ್ರೆ ನೀವು ಸೀದಾ ಮುನ್ಸಿಪಾಲ್ಟಿ, ಆಯ್ತಾ? ವೃದ್ಧಾಶ್ರಮ ಅನಾಥಾಶ್ರಮಕ್ಕೆಲ್ಲ ತರಕಾರಿ ಎಲ್ಲ ಅಲ್ಲಿ ಕಳಿಸಿ. ತೊಂದರೆ ಆಗಿದೆ ಇಲ್ಲಿ ನಡೆದಾಡೋ ಜನರಿಗೆ ಮತ್ತೆ ಎಲ್ರಿಗೂ ಭಾಳ ತೊಂದರೆ ಆಗಿದೆ. ಈ ವೆಹಿಕಲ್ ಪಾ ಇವೆಲ್ಲ ಯಾರೋ ವೆಹಿಕಲ್ ನಿಮ್ಮ ಅಲ್ಲ ಅಂದರೆ ಈ ವೆಹಿಕಲಲ್ಲಿ ನಿಲ್ಸ್ಬೇಕಾದ್ರೆ ಅಲ್ಲಿ ಅಲ್ಲಿ ಹೋಗಿ ನಿಲ್ಲಿಸ್ರಿ, ಪಾರ್ಕಿಂಗ್ ಇದೆ ಅಲ್ಲಿ ಹೋಗಿ ನಿಲ್ಲಿಸಿ. ಇಲ್ಲಿ ಎಲ್ಲರಿಗೂ ತೊಂದರೆ ಆಯಿತಾ? ಯಾವ ಫೋರ್ ವೀಲು ನಿಲ್ಕೂಡ್ದು. ಮತ್ತು ನಿಮ್ಗೆ ಅಂಗಡಿ ಇರೋದು ಅಲ್ಲಿ, ನೀವು ಅಂಗಡಿಯಿಂದ ಫುಟ್ಪಾತಿಗೆ ಅಂಗಡಿ ತಂದರೆ ಜನ ಹೆಂಗೆ ನಡೆದಾಡ್ಬೇಕು ಹೇಳಿ? ಹೆಂಗೆ ನಡೆದಾಡ್ಬೇಕು ಹೇಳಿ? ಒಳಗಡೆ ಇಟ್ಕೊಳ್ಳಿ. ನಿಮಗೆ ಎಲ್ರಿಗೂ ಅದೇ ಹೇಳೋದು, ನೀವು ಅಂಗಡಿಯಿಂದ ಒಳಗೆ ಇಟ್ಕೊಳ್ಳಿ, ಬರೋರು ಹೆಂಗೂ ಬರ್ತಾರೆ ವ್ಯಾಪಾರಕ್ಕೆ. ನೀವು ಇಲ್ಲೆಲ್ಲ ತೋರಿಸಿದ್ರೆ ಬರಲ್ಲ, ಆಯಿತಾ? ಇದೆಲ್ಲ ಪ್ರೊಜೆಕ್ಷನ್ ಎಲ್ಲ ತೆಗೆದ್ಬಿಡಿ, ಇದ್ಯಾವುದು ಆಗಬಾರ್ದು. ಮುನ್ಸಿಪಾಲ್ಟಿ ಜಾಗ ಮುನ್ಸಿಪಾಲ್ಟಿ ಬಿಟ್ಕೊಡಿ, ನಾವು ನೀವು ನಿಮ್ಮ ಜಾಗ ನೀವು ಇಟ್ಕೊಳ್ಳಿ, ಆಯಿತಾ? ನಾಳೆಯಿಂದ ಇರಬಾರ್ದು. ಏ ಒಳಗೆ ಎತ್ಕೊಳ್ಳಿ ಅದು. ಇದಪ್ಪ ಇಡ್ತಂತ ಬೀದಿಗೆ ಬಂದು ಗ್ಯಾರೇಜ್ ಮಾಡ್ಬಿಡು ಹೋಗಿ ಒಳಗೆ ಮಾಡ್ಕೊಳ್ಳಿ ಕೆಲಸ. ಒಳಗಡೆ ಅದೇ ಏನಾರು ನೀವು ಹೊರಗಡೆ ಬಂದು ಕೂತಿ ಕೆಲಸ ಮಾಡಿದ್ರೆ ಬೆಳಗ್ಗೆ ನೋಡಿ ನಿಮ್ಮನ್ನು ಸೇರ್ಸಿ ಕರ್ಕೊಂಡು ಹೋಗ್ತಾರೆ.
ಒಳಗಡೆ ಒಳಗಡೆ ಎತ್ತಡಿ ತಳ್ಳಿ ಒಳಗಡೆ.
ತೆಗಿಯೋದು ಇದು ತೆಗಿಯ ಗ್ಯಾಸ್ ಅದು. ಇದು ಯಾವ್ದು ಇದು ಅಂಗಡಿ ಇದು ನೋಡು. ಹಾಂ, ನೀನು ಅಲ್ಲಿ ಮಾಡಂಗಿಲ್ಲ, ನೀನೇನ್ರು ಒಳಗಿರ್ಬೇಕು. ಹಾಂ, ಕುಯ್ ತೆಗೆದು ಬಿಡ್ತಾರೆ ಎಲ್ಲ ಪೂರ್ತಿ. ಸಾಯಂಕಾಲ ಓಪನ್ ಆಗತ್ತಾ? ಇನ್ನೊಂದು ಬೀಗ ಹಾಕಪ್ಪ, ಇನ್ನೊಂದು ಬೀಗ ಹಾಕು, ಈಗ ಇನ್ನೊಂದು ಬೀಗ ಹಾಕೋದಕ್ಕೆ ಓಪನ್ ಮಾಡ್ಕೊ. ಅವ್ನು ನಿನ್ನ ಹತ್ರ ಬರ್ಬೇಕು ಮುನ್ಸಿಪಾಲ್ಟಿಗೆ. ಅವನು ಬೀಗ ಹಾಕಿ ಈಗಲೇ ಒಳಗಾಕು. ನಿಮ್ದು ಏನೇ ನೋಡೋ ಅಂಗಡಿ ಒಳಗೆ ಕೆಲಸ, ಬೀದಿಲೆಲ್ಲ ಕೆಲಸ. ಹಾಂ, ಕೇಸ್ ಮಾಡಿದ್ರೆ ಈಗಲೂ ಮಾಡಿ, ಪೆಟ್ಟಿ ಕೇಸ್ ಹಾಕ್ಬಿಡಿ, ಐದು ಸಾವಿರ ಫೈನ್ ಹಾಕಿ. ಮುನ್ಸಿಪಾಲ್ಟಿ ಜೊತೆಗೆ ಇರ್ತಾರೆ ನಿಮಗೆ ತೊಂದರೆ. ನೋಡಿ ರೋಡಿಗೆ ಏಯ್ ಬೇಡ ಪುಟ್ಟ ನಗರ, ಈ ಪುಟ್ಟ ನಗರದಲ್ಲಿ ವ್ಯಾಪಾರಸ್ಥರು ಅವರು ವ್ಯಾಪಾರ ಪಾಪ ಮಾಡ್ತಾರೆ, ನಮಗೇನಿಲ್ಲ, ವ್ಯಾಪಾರ ಮಾಡ್ಕೊಳ್ಳಿ. ಈ ವ್ಯಾಪಾರಸ್ಥ ವ್ಯಾಪಾರದ ನೆಪದಲ್ಲಿ ರಸ್ತೆ ಮತ್ತು ಫುಟ್ಪಾತ್ಗಳನ್ನೆಲ್ಲ ತರಕಾರಿ ಅಂಗಡಿ ಇರ್ಬೋದು, ದಿನಸಿ ಅಂಗಡಿ ಇರ್ಬೋದು, ಬೇರೆ ಬೇರೆ ಫ್ಯಾನ್ಸಿ ಐಟಮ್ಗಳು ಎಲ್ಲ ಫುಟ್ಪಾತ್ವರೆಗೂ ತಂದಿಟ್ಟಾರೆ. ಅವ್ರ ಅಂಗಡಿ ಇದೆ, ಅಂಗಡಿ ಒಳಗಿಂದ ಹೊರಗಡೆ ಪ್ರೊಜೆಕ್ಷನ್ ಬಂದು ಕಂಪ್ಲೀಟ್ ಟ್ರಾಫಿಕ್ಕಿಗೆ ಕಂಪ್ಲೀಟ್ ತೊಂದರೆ ಆಗಿದೆ. ಆಮೇಲೆ ಸಾರ್ವಜನಿಕರು ಯಾರೂ ನೆಟ್ಟಗೆ ತಿರುಗಾಡೋಕ್ಕಾಗೋದಿಲ್ಲ, ಆಮೇಲೆ ಎಲ್ಲೂ ಪಾರ್ಕಿಂಗು ಮಾಡೋಕ್ಕಾಗೋದಿಲ್ಲ. ಇರೋ ಸಣ್ಣ ರಸ್ತೆನ ಅಚ್ಚುಕಟ್ಟಾಗಿ ಯಾವ ರೀತಿ ಉಪಯೋಗ ಮಾಡ್ಬೋದು ಅಂತ ನಾವು ತೋರಿಸಿದ್ದೀವಿ. ಈಗ ಉಪಯೋಗ ಮಾಡ್ಬೋದು ನೂರಕ್ಕೆ ನೂರು, ನಿಮ್ಮ ವ್ಯಾಪಾರಕ್ಕೆ ಏನು ತೊಂದರೆ ಆಗಲ್ಲ. ನೀವ್ಯಾಕೆ ನಮ್ಮ ಮುನ್ಸಿಪಾಲ್ಟಿ ರಸ್ತೆ ಮತ್ತು ಫುಟ್ಪಾತಿಗೆಲ್ಲ ಬರಬೇಕು? ನಿಮ್ಮ ಅಂಗಡಿ ಇದೆ, ಅಂಗಡಿ ಒಳಗಿಟ್ಕೊಳ್ಳಿ, ಅಲ್ಲಿ ಏನಿದ್ರು ನೀವು ಬರ್ತಾರೆ, ವ್ಯಾಪಾರ ಮಾಡ್ತಾರೆ, ಇದನ್ನು ತರಿಸ್ಬೇಕು. ಆಮೇಲೆ ಕಸನ ಎಲ್ಲೆಂದ್ರೆ ಅಲ್ಲಿ ಬಿಸಾಕೋದು. ಈ ಕಸ ನೋಡಿ, ಇಲ್ಲಿ ಒಂದು ಇದೊಂದು ತರಕಾರಿ ಅಂಗಡೀಲಿ ಕಮ್ಮಿ ಅಂದ್ರೆ ಹತ್ತು ಮೂಟೆ ಕಸ ಬರ್ತದೆ. ಅವ್ರು ಸಿ ಕೋಸಿಂದ ಸಿಪ್ಪೆ ಸುಲಿತಾರೆ, ಬೇರೆ ಉಳ್ದಿ ತರಕಾರಿ, ಕೊಳತಿ ತರಕಾರಿ ಎಲ್ಲಿ ಬೇಕಲ್ಲಿ ಬಿಸಾಕ್ಬಿಟ್ರೆ ಹೆಂಗೆ ಮುನ್ಸಿಪಾಲ್ಟಿ ಈಗ ಇರೋ ಸಿಬ್ಬಂದಿ ಒಳಗೆ ನಾವು ಹೆಂಗೆ ಕಂಟ್ರೋಲ್ ಮಾಡೋದು? ಇರೋ ಸಿಬ್ಬಂದಿ ಒಳಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಕಸ ನಾವು ಒಂದು ಮೂಟೆ ಕಟ್ಟಿ ಎಲ್ಲ ಒಂದು ಕಡೆ ಇಟ್ಟರೆ ಅವ್ರು ಬಂದು ಎತ್ಕೊಂಡು ತಗೊಂಡೋಗ್ತಾರೆ, ನೂರಕ್ಕೆ ನೂರು ತಗೊಂಡೋಗ್ತಾರೆ. ವ್ಯವಸ್ಥೆ ಇದೆ. ನೀವೆಲ್ಲ ತಗೊಂಡೋಗ್ಬಿಟ್ಟು ಯಾವುದೋ ಪಾಯಿಂಟ್ಗಳಲ್ಲಿ ಬಿಸಾಕೋದು, ಹೈವೇಗಳಲ್ಲಿ ರಸ್ತೆ ಪಕ್ಕದಲ್ಲಿ ಬಿಸಾಕೋದು, ಎಲ್ಲಂದ್ರಲ್ಲಿ ಮಾಡಿದರೆ ಇದನ್ನು ಯಾವ ರೀತಿ ಸ್ವಚ್ಛ ಮಾಡೋದು? ಅದಕ್ಕೆ ಸ್ವಲ್ಪ ಡಿಸಿಪ್ಲಿನ್ ಕಲೀರಿ, ಪಾರ್ಕಿಂಗನ್ನ ಡಿಸಿಪ್ಲಿನ್ ಮಾಡಿ ಅನ್ನೋದನ್ನ ನಾವು ಜನರಿಗೆ ತಿಳಿ ಹೇಳ್ತಾ ಇದ್ದೀವಿ. ಜನರು ಸಹಕಾರ ಕೊಡಬೇಕು, ವ್ಯಾಪಾರಸ್ಥರು ಸಹಕಾರ ಕೊಡಬೇಕು. ನಾವೇನು ಯಾರಿಗೇನು ತೊಂದರೆ ಮಾಡ್ತಿಲ್ಲ. ನಿಮಗೆ ಟ್ರೇಡ್ ಲೈಸೆನ್ಸ್ ಇಲ್ವಾ? ನಾವು ಕಮಿಷನರಿಗೂ ಅಧ್ಯಕ್ಷರಿಗೂ ಇಲ್ಲೇ ಹೇಳ್ತೀನಿ, ಒಬ್ಬ ಶಾಸಕನಾಗಿ ನಂದು ಜವಾಬ್ದಾರಿ ಇದೆ. ಸಿ ಟಿ ರವಿ ಇದ್ದಾರೆ, ತಮ್ಮಯ್ಯ ಇದ್ದಾರೆ, ಎಲ್ಲ ಶಾಸಕರು ಸೇರ್ಕೊಂಡು ಹೇಳ್ತಾ ಇರ್ತಕ್ಕಂಥ ವಿಚಾರ ಇದು. ಫೋರ್ತ್ ವಿತ್ತು ಒಂದು ಗಂಟೆ ಒಳಗೆ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವ್ರಿಗೆ ಟ್ರೇಡ್ ಲೈಸೆನ್ಸ್ ಕೊಡಿ, ಯಾವುದು ಕರಪ್ಷನ್ಗೆ ಅವಕಾಶ ಮಾಡಬೇಡಿ, ಟ್ರೇಡ್ ಲೈಸೆನ್ಸ್ ಕೊಡಿ, ಅವ್ರು ವ್ಯಾಪಾರ ಮಾಡಲಿ ಅನ್ನೋದು ನಮ್ಮ ಉದ್ದೇಶ ಇದೆ. ಅಷ್ಟು ಬಿಟ್ಟರೆ ಬೇರೆ ನಾವೇನು ಯಾರ ಮೇಲೆ ದ್ವೇಷ ಸಾಧಿ ಇದು ಮಾಡಬೇಕು ಅಂತಿಲ್ಲ. ಸಾರ್ವಜನಿಕರು ನಿರಾತಂಕವಾಗಿ, ಮೊನ್ನೆ ನೋಡಿ ಅಲ್ಲಿ K S R T C bus stand ಹತ್ರ ಎರಡು ಮಕ್ಕಳು ಆಕ್ಸಿಡೆಂಟ್ ಆಗಿ ತೀರೋಗ್ಬಿಟ್ರು, ಸ್ಕೂಲ್ ಮಕ್ಕಳು. ಯಾಕೆ ತೀರೋದು ಅಂದರೆ ಇವರೆಲ್ಲ ಫುಟ್ಪಾತಲ್ಲಿ ಇದ್ದರಿಂದ ಅವ್ರು ರಸ್ತೆಯಲ್ಲಿ ತಿರುಗಾಡಬೇಕಾಯ್ತು. ಆ ಫುಟ್ಪಾತಲ್ಲಿ ತಿರುಗಾಡಿದರೆ ಆ ಮಕ್ಕಳು ಜೀವ ಹೋಗ್ತಾ ಇರಲಿಲ್ಲ. ಇದೆಲ್ಲವನ್ನು ನೋಡಿ ಟ್ರಾಫಿಕ್ ಪೊಲೀಸರಿಗೆ ಮಾತು ಕೇಳಲ್ಲ, ಮುನ್ಸಿಪಾಲ್ಟಿಗೆ ಮಾತು ಕೇಳಲ್ಲ ಅಂದರೆ ನೀವು ಹೆಂಗದು? ಹಾಂ, ಹಂಗಾರೆ ಗೌರ್ಮೆಂಟ್ ಸರ್ಕಾರಿ ನೌಕರು ಕೆಲಸ ಮಾಡೋ ಅವರಿಗೆ ಆಮೇಲೆ ಆಮೇಲೆ ಪೌರ ಕಾರ್ಮಿಕರು ಏನಾರು ಬಂದು ಜಬರ್ದಸ್ತಿ ಮಾಡಿ ಇದೆಲ್ಲ ತುಂಬ್ಕೊಂಡು ತಗೊಂಡೋದಂದರೆ ಜಬರ್ದಸ್ತಿ ಮಾಡಿದರು ಅಂತೀರಿ. ಇವತ್ತು ಒಂದೇ ಒಂದು ಸಣ್ಣ ಇನ್ಸಿಡೆಂಟ್ ಆಗಿಬಿಟ್ಟಿಲ್ಲ ನಾವು. ಒಳ್ಳೆ ಮಾತಲ್ಲಿ ಅವ್ರಿಗೆ ಒಂದು ವಾರ ಆಗಿದೆ ನೋಟಿಸ್ ಕೊಟ್ಟು. ಆಮೇಲೆ ರಿಪೀಟೆಡಾಗಿ ಮುನ್ಸಿಪಾಲ್ಟಿಯವರು ಬಂದು ಹೇಳಿದ್ದಾರೆ, ಮೈಕಲ್ಲಿ ಅನೌನ್ಸ್ ಮಾಡ್ತಾರೆ, ನಮ್ಮ ಅಧ್ಯಕ್ಷರು ಖುದ್ದು ಅವರೇ ಸಂಚಾರ ಮಾಡಿ ಹೇಳಿದ್ದಾರೆ. ಇನ್ ಸ್ಪೈಟ್ ಆಫ್ that ಅವರು ನಮಗೆ ಸಹಕಾರ ಮಾಡಲ್ಲ ಅಂದರೆ ಹೆಂಗೆ ಅದು?
ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭಾ ಅಧ್ಯಕ್ಷೆ ಶೀಲಾ ದಿನೇಶ್, ವ್ಯಾಪಾರಿಗಳು, ಅಂಗಡಿ ಮಾಲೀಕರು ಪಾದಚಾರಿ ಮಾರ್ಗಗಳಲ್ಲಿ ವಸ್ತುಗಳನ್ನು ಜೋಡಿಸಿಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಿದ್ದಾರೆ. ವರ್ತಕರಿಗೆ ತಿಳುವಳಿಕೆ ಹೇಳುವ ಕೆಲಸ ಮಾಡ್ತಿದ್ದೇವೆ ಎಂದರು.
ರೋಡಿಂದ ಕೆಳಗಡೆ ಯಾವುದೇ ಕಾರಣಕ್ಕೂ ತರಕಾರಿ ಆಗಲಿ ಹಣ್ಣುಗಳಾಗಲಿ ಇಟ್ಕೊಂಡು ವ್ಯಾಪಾರ ಮಾಡ್ಬೋದು.
ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಕೆಲಸ ಯಾವುದು ಮಾಡಬಾರ್ದು. ನಾವು ಕಳೆದ ವಾರದಿಂದನೂ ಅಷ್ಟು ಪ್ರ ಅಷ್ಟು ಸಲ ಹೇಳಿದ್ರು ಇವ್ರು ಅಂಗಡಿ ಮುಂದೆ ಹಾಕೊಂಡು ಎಷ್ಟು ಸಲ ಹೇಳಿದ್ರು ತೆಗಿಯೋದೇ ಇಲ್ಲ. ಮಾ ತೆಗಿಯೋಕೆ ಹೇಳಕ್ಕೆ ಬಂದರೆ ಜಗಳ ಮಾಡೋದು ಈ ಥರ ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ಸಾರ್ವಜನಿಕರು ನಮಗೂ ತೊಂದರೆ ಕೊಡಬಾರ್ದು, ಅವರು ಒಂಥರ ನಾ ಸ್ವಚ್ಛವಾಗಿರೋಂಗೆ ಇಟ್ಕೊಳ್ಳೋಂಗೆ ಮಾಡ್ಕೋಬೇಕು. ಮತ್ತು ನಮ್ಮ ಪೊಲೀಸವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ನಗರಸಭೆಯ ಸ್ಟಾಫ್ಗಳು ಕೂಡ ಎಲ್ಲ ರೀತಿಯಲ್ಲೂ ನಮ್ಗೆ ಸಹಕಾರ ಕೊಡ್ತಿದ್ದಾರೆ. ಎಷ್ಟು ಹೇಳಿದ್ರು ಇವರು ಮಾತುಗಳನ್ನು ಕೇಳುವುದಿಲ್ಲ, ಕೇಳುತ್ತಾ ಇಲ್ಲ. ಆದ್ದರಿಂದ ಅವರಿಗೆ ಇನ್ನೂ ಒಂದು ಸಲ ತಿಳುವಳಿಕೆ ಹೇಳುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಅವರು ಇನ್ನು ತೆ ಇನ್ನು ಈ ಕಡೆ ಏನಾದ್ರು ತೆಗೆದಿಟ್ಟರೆ ನಾನು ಇನ್ನೊಂದು ಸಲ ಬಂದು ಅವ್ರಿಗೆ ತಿಳುವಳಿಕೆ ಹೇಳಿ ತೆಗೆಸುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೀನಿ. ಯಾವುದೇ ಕಾರಣಕ್ಕೂ ನಾನು ಹೊರಗಡೆ ಹಾಕಿ ವ್ಯಾಪಾರ ಮಾಡಲಿಕ್ಕಂತೂ ಬಿಡೋದಿಲ್ಲ ಬಿಡೋದಿಲ್ಲ. ಇನ್ನು ಬಸ್ ಸ್ಟ್ಯಾಂಡಿಗೆ ಕಳೆದ ಕಳೆದ ಬುಧವಾರ ನಾನು ಭೇಟಿ ಕೊಟ್ಟಾಗನೂ ಅಷ್ಟೇ ಭಾರಿ ಎಲ್ಲ ಸ್ವಚ್ಛತೆ ಬಗ್ಗೆ ಅವ್ರಿಗೆ ಒಂದು ಒಂಚೂರು ಅರಿವೇ ಇರಲಿಲ್ಲ. ಎಲ್ಲ ಬ ಶೌಚಾಲಯ ಆಗಿರಲಿ, ಕಸದ ರಾಶಿ ತುಂಬ ಇರು ಇತ್ತು. ಅವರು ಏನು ಹೇಳಿದ್ರು ಕೇಳ್ತಾನೆ ಇಲ್ಲ. ಅವ್ರಿಗೆ ಇವತ್ತೂ ಹೋಗಿ ವಾರ್ನ್ ಮಾಡಿ ಬಂದಿದ್ದೀವಿ, ಅವರು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.
ನಂತರ ಮಾತನಾಡಿದ ನಗರಸಭೆ ಸದಸ್ಯ ಎಸಿ ಕುಮಾರೇಗೌಡ, ಅನುಮತಿ ನೀಡಿರುವ ಅಂಗಡಿ ಮಳಿಗೆಗಳಿಂದ ಹೊರಕ್ಕೆ ವ್ಯಾಪಾರ ಮಾಡ್ತಿದ್ದಾರೆ. ಈ ಬಗ್ಗೆ ವ್ಯಾಪಾರಿಗಳಿಗೆ ನೋಟಿಸ್ ನೀಡಿ ತೆರವುಗೊಳಿಸುವಂತೆ ಸೂಚನೆ ನೀಡಿದರು. ವರ್ತಕರು ಎಚ್ಚೆತ್ತುಕೊಂಡಿಲ್ಲ. ಇದು ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಇದು ನಮ್ಮ ಚಿಕ್ಕಮಗಳೂರು ನಗರದ ಸಾರ್ವಜನಿಕರ ಹಿತಾಸಕ್ತಿ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ನಗರ ಸುಂದರವಾಗಿ ಸ್ವಚ್ಛವಾಗಿ ಇರಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಇವತ್ತು ನಮ್ಮ ಅಧ್ಯಕ್ಷರು, ನಮ್ಮ ನಗರಸಭೆ ಪೌರಾಯುಕ್ತರು, ನಮ್ಮ ನಾಯಕರಾದ ಎಸ್ ಎಲ್ ಭೋಜೇಗೌಡರು ಮತ್ತು ನಮ್ಮ ಸದಸ್ಯರುಗಳು, ನಮ್ಮ ಈ ಪೊಲೀಸ್ ಇಲಾಖೆಯವರು ಎಲ್ಲರೂ ಒಡಗೂಡಿ ಇವತ್ತು ರಸ್ತೆ ಬದಿ ಇಟ್ಟಿರ್ತಕ್ಕಂಥ, ಅದು ನಾವು ಏನು ಲೈಸೆನ್ಸ್ ಕೊಟ್ಟಿದ್ದೀವಿ, ಲೈಸೆನ್ಸಿಂದ ಹೊರಗಡೆ ಬಂದು ಅವರು ವ್ಯಾಪಾರ ಮಾಡ್ತಾ ಇರ್ತಕ್ಕಂಥದ್ದು ಆ ಗ್ರಾಹಕರಿಗೆ ಮತ್ತು ಆ ಸಂಬಂಧಪಟ್ಟ ಬಿಲ್ಡಿಂಗ್ನ ಮಾಲೀಕರಿಗೆ ಕೂಡ ಇವತ್ತು ಮಾಹಿತಿ ಕೊಟ್ಟಿದ್ದೀವಿ. ಇವಾಗಲೇ ಒಂದು ವಾರದ ಹಿಂದೆಯೇ ಅವರಿಗೆ ನಾವು ನೋಟಿಸ್ ಕೊಟ್ಟು ಅದನ್ನೆಲ್ಲ ತೆರವುಗೊಳಿಸ್ಬೇಕು, ಒಳಗಿಟ್ಕೋಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ವಿ. ಅವರು ಅದಕ್ಕೆ ನಮಗೆ ಸಹಕಾರ ಕೊಟ್ಟಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ಪ್ರದಕ್ಷಿಣೆ ಮಾಡಿ ಎಲ್ಲರೊಟ್ಟಿಗೆ ಸರ್ವೆ ಮಾಡಿ ಇವತ್ತೆಲ್ಲರನ್ನೂ ಕೂಡ ಒಳಗಿಟ್ಕೊಳಕ್ಕೋಸ್ಕರ ಅವರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ನಗರಸಭೆ ವತಿಯಿಂದ ಏನೆಲ್ಲ ಕಾನೂನಾತ್ಮಕ ಕ್ರಮಗಳನ್ನು ಅವ್ರ ಮೇಲೆ ತಗೋಬೋದು ಅದನ್ನು ತಗೊಂಡು.
ಕೆಲ ವರ್ತಕರು ಹಿಂದಿನಿಂದಲೂ ನಮಗೆ ಸಹಕಾರ ಹಾಗೂ ನಗರಸಭೆ ಅಧಿಕಾರಿಗಳಿಗೆ ಗೌರವ ಕೊಡ್ತಿಲ್ಲ. ಹೀಗಾಗಿ ಇವರಿಗೆ ಎಚ್ಚರಿಕೆ ಕೊಡುವ ಕೆಲಸವನ್ನ ಮಾಡಿದ್ದೇವೆ. ಇದು ಹೀಗೆ ಮುಂದುವರೆದರೆ ಲೈಸೆನ್ಸ್ ರದ್ದು ಮಾಡಲಾಗುವುದು ಎಂದು ಪೌರಾಯುಕ್ತ ಬಸವರಾಜ್ ಎಚ್ಚರಿಕೆ ನೀಡಿದರು.
ನಗರ ವ್ಯಾಪ್ತಿಯಲ್ಲಿ ಸಂಪೂರ್ಣವಾಗಿ ಒಂದು ಸ್ವಚ್ಛತಾ ಆಂದೋಲನ ಜೊತೆಗೆ ಫುಟ್ಪಾತು ತೆರವುಗೊಳಿಸುವಂಥ ಕಾರ್ಯಕ್ರಮ ನಡೀತಾ ಇದೆ. ಸಾರ್ವಜನಿಕರು ಸಂಪೂರ್ಣ ಸಹಕಾರ ಕೊಡ್ತಿದ್ದಾರೆ. ಜೊತೆಗೆ ಇಲ್ಲಿ ವರ್ತಕರು, ಕೆಲವೊಬ್ಬರು ವರ್ತಕರಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ. ಇವರು ರೆಗ್ಯುಲರ್ ವರ್ತಕರು, ಇವರು ವರ್ತಕ ಈ ಒಂದು ಸ್ವಲ್ಪ ಅಂಗಡಿಗಳಿದ್ದಾರೆ, ಇವರು ನಮಗೆ ಪರ್ಮನೆಂಟು, ಇವರು ನಮಗೆ ಕಿರಿಕಿವರು. ಇವರಿಗೆ ಲೈಸೆನ್ಸ್ ರದ್ದು ಮಾಡಿ ಬೀಗ ಕ್ಲೋಸ್ ಮಾಡಬೇಕು ಅನ್ನೋದು ಸೂಕ್ತ ಅಂತ ಒಂದು ಮಾರ್ಗ. ಅದನ್ನೇ ಈಗ ಪೊಲೀಸ್ ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಿದ್ದು. ಇವತ್ತು ಖುದ್ದಾಗಿ ಅಧ್ಯಕ್ಷರು, ನಮ್ಮ ಸದಸ್ಯರು, ಎಮ್ ಎಲ್ ಸಿ ಬಂದಿದ್ದಾರೆ.
ಇವತ್ತಿನಿಂದಲಾರು ಬದಲಾಗಲಿಲ್ಲ ಅಂದರೆ ನಾಳೆ ಸಂಪೂರ್ಣವಾಗಿ ಆ ಅಂಗಡಿಗಳನ್ನ ಬಾಗಿಲಾಕಿಸಿ ಅವ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಿಸಿ ಕ್ಲೋಸ್ ಮಾಡಿಸೋಂಥ ಕೆಲಸನ ಖಂಡಿತ ಮಾಡ್ತೀವಿ. ಸಾರ್ವಜನಿಕ ಗೌರವ ಕೊಡಲ್ಲ ಅವರು, ನಗರಸಭೆಗಾಗಲಿ ಅಧಿಕಾರಿಗಳಿಗಾಗಲಿ ಯಾರಿಗೂ ರೆಸ್ಪೆಕ್ಟ್ಫುಲ್ ಅಲ್ಲ ಅವರು. ಹಾಗಾಗಿ ಇವರು ಇವ್ರ ಮೇಲೆ ಕಾನೂನು ರೀತಿಯೇ ಕ್ರಮ ವಹಿಸಬೇಕು. ನಾಳೆಯಿಂದ ಸೀರಿಯಸ್ಲಿ ಮಾಡ್ತೀವಿ. ಇದುವರೆಗೂ ಮಾಡಿಲ್ಲ. ದಂಡ ಎಲ್ಲ ಬಾಗಿಲು ಹಾಕ್ಸ್ಬಿಡ್ತೀವಿ ನಾಳೆ. ನಾಳೆ ಮತ್ತೆ ಏನಾದ್ರು ಇಟ್ಟಿದ್ರೆ ಇವ್ರು ರೋಲಿಂಗ್ ಶಟರ್ ಒಳಗೆ ಖಂಡಿತ ಕ್ಲೋಸ್ ಮಾಡಿಸ್ತೀವಿ.